ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ 20. ಅಂದು ಮಧ್ಯಾಹ್ನ ತಾಯಿಯೊಂದಿಗೆ ಊಟಕ್ಕೆ ಕುಳಿತಾಗ ಅವಳಿಗೊಂದು ಕರೆ ಬಂತು. ನೋಡಿದವಳ ಕಣ್ಣುಗಳು ಅರಳಿತು. ಅವನನ್ನೇ ಕಂಡಷ್ಟು ಖುಷಿಯಾಗಿತ್ತು ಅನಿಗೆ. ತನ್ನ ಮನದ ಸಂಕಟವನ್ನೆಲ್ಲ ಅವನ ಮುಂದೆ ಹೇಳಿಕೊಳ್ಳಬೇಕೆಂಬ ಉತ್ಕಟೇಚ್ಛೆ ಅನಿಗೆ. ಭಾವೋದ್ವೇಗದಿಂದ ಅವಳ ಗಂಟಲು ಕಟ್ಟಿದಂತಾಗಿತ್ತು. ಬಾಯಿಯಿಂದ ಸ್ವರ ಹೊರಡಲಿಲ್ಲ. ಅನಿ ಗೆಳತಿಯ ಅಣ್ಣನೊಂದಿಗೆ ಬೈಕ್ನಲ್ಲಿ ಬರುವುದನ್ನು ಯಶ್ ನೋಡಿಬಿಟ್ಟಿದ್ದ. ಅವನಿಗೆ ತನ್ನ ಕಣ್ಣುಗಳನ್ನು ನಂಬಲು ಸಾಧ್ಯವಾಗುತ್ತಿಲ್ಲ. ಆದರೂ ನಂಬಲೇಬೇಕಾದಂತಹ ಪರಿಸ್ಥಿತಿ. ಅನಿ ಬೈಕ್ನಲ್ಲಿ ಯುವಕನೊಬ್ಬನ ಜೊತೆ ಪ್ರಯಾಣ ಮಾಡುತ್ತಿದ್ದಾಳೆಂದರೆ ಅವಳಿಗೊಬ್ಬ ಬಾಯ್ ಫ್ರೆಂಡ್ ಇದ್ದಾನಾ? ಯೋಚಿಸತೊಡಗಿದ ಯಶ್. ಅವನ ಮನಸ್ಸು ಮುದುಡಿತು. ತಾನು ಈ ಹುಡುಗಿಗೋಸ್ಕರ ಆಸೆಪಡುವುದರಲ್ಲಿ ಅರ್ಥವೇ ಇಲ್ಲ. ಅವರಿವರ ಬಾಯಿಯಿಂದ ಅವಳ ತಾಯಿ ಸರಿಯಿಲ್ಲ ಎಂಬ ಮಾತು ಕೇಳಿಸಿತ್ತು. ಆದರೆ ಅವನಿಗೆ ಅಂತಹ ಕೆಟ್ಟ ಮಾತುಗಳನ್ನು ಯಾರೂ ಹೇಳಿರಲಿಲ್ಲ. ತಾಯಿಯ ಹಾಗಿಲ್ಲ ಅವರ ಮಗಳು, ತುಂಬಾ ಒಳ್ಳೆಯ ಹುಡುಗಿ ಎಂದು ಅವನ ಗೆಳೆಯನ ತಾಯಿಯೇ ಅವನಿಗೆ ತಿಳಿಸಿದ್ದರು. ಆದ್ದರಿಂದಲೇ ಅವನು ಅವಳ ಬಗ್ಗೆ ಸದಭಿಪ್ರಾಯ ಬೆಳೆಸಿದ್ದ. ಮಾತ್ರವಲ್ಲ, ಹೇಗಾದರೂ ಮಾಡಿ ಅವಳ ಒಲವನ್ನು ಗಳಿಸಿ ಅವಳನ್ನೇ ಮುಂದೆ ಮದುವೆಯಾಗಬೇಕೆಂದುಕೊಂಡಿದ್ದ. ಆದರೆ ಇಂದು ತಾನು ತನ್ನ ಕಣ್ಣಾರೆ ಕಂಡ ದೃಶ್ಯವನ್ನು ನೋಡಿ ತಾನು ಕಟ್ಟಿಕೊಂಡ ಕನಸೆಲ್ಲ ನುಚ್ಚು ನೂರಾದಂತೆನಿಸಿತು ಯಶ್ಗೆ. ಅವಳ ಸೌಂದರ್ಯಕ್ಕೆ, ಅವಳ ಒಲವಿಗೆ ಸೋತಿದ್ದವನು ಮತ್ತೆ ಮತ್ತೆ ಬೈಕ್ನಲ್ಲಿ ಹೋಗುತ್ತಿರುವ ಅವರಿಬ್ಬರನ್ನೇ ನೋಡಿದ. ಅನಿ ಆ ಯುವಕನೊಂದಿಗೆ ನಗುನಗುತ್ತಾ ಮಾತಾಡುತ್ತಾ ಆ ಯುವಕ ಹೇಳಿದ್ದು ಕೇಳಿಸಲಿಲ್ಲವೆಂದು ಮುಂದಕ್ಕೆ ಬಾಗಿ ಮತ್ತೆ ನಗುವುದು ಕಾಣಿಸಿತು ಯಶ್ಗೆ. ಆಗ ಅವಳು ಮುಂದಕ್ಕೆ ಬಾಗಿದಾಗ ಅವನ ಕೆನ್ನೆ ಅವಳ ಕೆನ್ನೆಗೆ ತಾಗುವಷ್ಟು ಸಮೀಪದಲ್ಲಿತ್ತು. ತನ್ನವಳೆಂದುಕೊಂಡ ಹುಡುಗಿ ಬೇರೆ ಯಾರದೋ ಜೊತೆಯಲ್ಲಿ, ಅವನ ಸಾಮೀಪ್ಯದಲ್ಲಿ. ಬರಸಿಡಿಲು ಬಡಿದಂತಾಯಿತು ಯಶ್ಗೆ. ಅದನ್ನು ಕಂಡ ಬಳಿಕ ಅವನಿಗೆ ಮನಸ್ಸು ತಡೆಯಲಾಗಲಿಲ್ಲ. ಹಿಂಬಾಲಿಸಿಕೊಂಡು ಬಂದಿದ್ದ. ಇತ್ತ ಅದಾವುದರ ಪರಿವೆಯೂ ಇಲ್ಲದೆ ಖುಷಿಯಿಂದಲೇ ಗೆಳತಿಯ ಎಂಗೇಜ್ಮೆಂಟ್ ಪಾರ್ಟಿ ಮುಗಿಸಿಕೊಂಡು ಮನೆಗೆ ಬಂದಿದ್ದಳು ಅನಿ. ತನಗೆ ಡ್ರಾಪ್ ಕೊಟ್ಟಿದ್ದಕ್ಕಾಗಿ ಗೆಳತಿಯ ಅಣ್ಣನಿಗೆ ಧನ್ಯವಾದಗಳನ್ನರ್ಪಿಸಿ ನಗುನಗುತ್ತಲೇ ಕೈ ಬೀಸಿ ಅವನನ್ನು ಬೀಳ್ಕೊಂಡಿದ್ದಳು. ಅಚಾನಕ್ಕಾಗಿ ಅವರಿಬ್ಬರನ್ನು ಕಂಡುಬಿಟ್ಟಿದ್ದ ಯಶ್ ದೂರದಿಂದಲೇ ಎಲ್ಲವನ್ನೂ ನೋಡುತ್ತಿದ್ದ. ಅದನ್ನು ನೋಡಿ ಅವನಿಗೆ ಇನ್ನಿಲ್ಲದ ಆಘಾತವಾಗಿತ್ತು. ಅಂದರೆ ರಮಾನಂದ್ ಅವರ ಮಗ ಹೇಳಿದ್ದು ಸತ್ಯವಾಯಿತೇ? ಕಣ್ಣಾರೆ ಕಂಡಾಯಿತು, ಪರಾಂಬರಿಸಿ ನೋಡಲು ಏನಾದರೂ ಉಳಿದಿದೆಯೇ? ಅವನು ಮನೆಯಿಂದ ಯಾವುದೋ ಕೆಲಸಕ್ಕಾಗಿ ಹೊರಟಿದ್ದ. ಆದರೆ ಈಗ ತಾನು ಬಂದ ಕಾರ್ಯ ಮರೆತೇ ಹೋಯಿತು ಯಶ್ಗೆ. ಅಲ್ಲಿಂದಲೇ ಮನೆಗೆ ಹಿಂತಿರುಗಿದ್ದ. ಅವನ ಮನಸ್ಸಿಂದು ವ್ಯಗ್ರವಾಗಿತ್ತು. ಆದರೆ ಅನಿ ಅವಳಿಗೆ ಅದಾವುದು ಗೊತ್ತೇ ಆಗಲಿಲ್ಲ. ಅವಳಿಗಿಂದು ತುಂಬಾ ಸುಸ್ತಾಗಿತ್ತು. ಬಂದು ಬಟ್ಟೆ ಬದಲಾಯಿಸಿಕೊಂಡು ಮಲಗಿ ನಿದ್ದೆ ಮಾಡಿಬಿಟ್ಟಿದ್ದಳು. ಹೊರಗೆ ಕರೆಗಂಟೆಯ ಸದ್ದಾಯಿತು. ಅನಿ, ಅನಿ, ಬಾಗಿಲು ತೆಗೆ. ಅದು ಅವಳ ತಾಯಿಯ ಧ್ವನಿ ಕೇಳಿದಾಗ. ತಾಯಿಯ ದನಿ ಕೇಳಿ ಅವಳಿಗೆ ಪೂರ್ತಿ ಎಚ್ಚರವಾಗಿತ್ತು. ಬಂದೆ, ಮಲಗಿದಲ್ಲಿಂದಲೇ ದೊಡ್ಡದಾಗಿ ಕೂಗಿದಳು. ಮನೆಯೊಳಗೆ ಪೂರ್ತಿ ಕತ್ತಲು ಕವಿದಿತ್ತು. ದೀಪ ಬೆಳಗಿದಳು. ಬಂದು ಬಾಗಿಲು ತೆಗೆದಾಗ ಅಲ್ಲಿ ತಾಯಿ ನಿಂತಿರುವುದು ಕಾಣಿಸಿತು. ಎಷ್ಟು ಸಲ ಕೂಗ್ಬೇಕು ನಿಂಗೆ, ನಿದ್ದೆ ಮಾಡ್ತಾ ಇದ್ದೀಯಾ? ಅಸಮಾಧಾನದಿಂದಲೇ ಮಮತಾ ಕೇಳಿದರು. ಅವರ ಕೈಯಲ್ಲಿ ನಾಲ್ಕೈದು ಪ್ಯಾಕೆಟ್ಗಳು ಇದ್ದವು. ಹಾ.
ನಾನು ಮಧ್ಯಾಹ್ನ ಫಂಕ್ಷನ್ಗೆ ಹೋಗಿದ್ನಲ್ಲ, ತುಂಬ ಸುಸ್ತಾಗಿಬಿಟ್ಟಿತ್ತು, ಮಲಗಿಬಿಟ್ಟಿದ್ದೆ. ಹಾಗೆ ನಿದ್ದೆ ಬಂದ್ಬಿಟ್ಟಿತ್ತು. ಇವತ್ತು ನಿಂಗೊಂದು ಗುಡ್ ನ್ಯೂಸ್ ಹೇಳಬೇಕಾಗಿತ್ತು. ರಮಾನಂದ್ಗೆ ಅವರ ಪತ್ನಿಯಿಂದ ಡೈವೋರ್ಸ್ ಸಿಕ್ತಂತೆ. ನಾಡಿದ್ದು ನೀನು ಎಲ್ಲೂ ಹೋಗಬೇಡ. ನನ್ನ ಮತ್ತು ರಮಾನಂದ್ ಅಂಕಲ್ನ ಎಂಗೇಜ್ಮೆಂಟ್ ಇದೆ. ಅದಕ್ಕೆ ನೀನು ನನ್ನ ಜೊತೆ ಬರಬೇಕು. ಮಮತಾ ಇಂದು ಮಗಳನ್ನು ರಮಿಸುವಂತೆ ಹೇಳಿದಾಗ ಅವಳು ಕಿರುನಗು ನಕ್ಕಳು. ನಿನ್ನ ಎಂಗೇಜ್ಮೆಂಟ್ ಪಾರ್ಟಿಯಲ್ಲಿ ನಂಗೇನು ಕೆಲಸ? ನೀನು ನನ್ನ ಏನಂತ ಪರಿಚಯ ಮಾಡ್ತೀಯಾ? ಇಷ್ಟು ದೊಡ್ಡ ಮಗಳಿದ್ದಾಳೆ ಅಂದರೆ ನಾಚಿಕೆಗೇಡು. ನಾನಲ್ಲಿ ಬರಲ್ಲ. ನನ್ನ ಪಾಡಿಗೆ ನಾನು ನನ್ನ ಗೆಳತಿಯ ಮನೆಗೆ ಹೋಗ್ತೀನಿ. ನಂಗೂ ಅದಕ್ಕೂ ಯಾವುದೇ ಸಂಬಂಧನೂ ಇಲ್ಲ ಎಂದು ಅನಿ ಹೇಳಿದಾಗ ಮಮತಾ ತನ್ನ ಕೈಯಲ್ಲಿದ್ದ ಪ್ಯಾಕೆಟನ್ನು ಮಗಳಿಗೆ ನೀಡುತ್ತಾ, ಇಲ್ನೋಡು, ಇದರೊಳಗೆ ಏನಿದೆ ಅಂತ. ಇದೆಲ್ಲ ನಿಂಗೆ ಅಂತಾನೇ ತಂದಿರೋದು. ಅನಿ ಅವುಗಳತ್ತ ಕಡೆಗಣ್ಣಿನಿಂದ ನೋಡಿದಳು. ಆಸಕ್ತಿ ಇರಲಿಲ್ಲ. ಮಮತಾ ತಾವೇ ಆ ಪ್ಯಾಕೆಟ್ಗಳನ್ನು ಬಿಚ್ಚಿ ಮಗಳ ಮುಂದೆ ಹಿಡಿದರು. ನೋಡು, ಈ ನವಿಲು ಬಣ್ಣದ ಕಂಚಿಯ ರೇಷ್ಮೆ ಸೀರೆ ನಿಂಗೆ ಅಂತಾನೆ ತಂದಿರೋದು. ಎಷ್ಟು ಭರ್ಜರಿಯಾಗಿದೆ. ಮತ್ತೊಂದು ಪ್ಯಾಕೆಟ್ನಲ್ಲಿ ಅದಕ್ಕೆ ಒಪ್ಪುವ ಚಿನ್ನದ ಸರ, ಅದಕ್ಕೆ ಒಂದು ನೀಲಿ ಬಣ್ಣದ ಕಲ್ಲುಗಳಿಂದ ಮಾಡಿದ ನವೀನ ಮಾದರಿಯ ಪೆಂಡೆಂಟ್ ಕೂಡ ಇತ್ತು. ನೋಡಲು ತುಂಬ ಸುಂದರವಾಗಿತ್ತು. ಮಾತ್ರವಲ್ಲ, ಅದೇ ಬಣ್ಣದ ಕಲ್ಲುಗಳಿದ್ದ ಕಿವಿಯ ಆಭರಣವೂ ಇತ್ತು. ಆದರೆ ಅದು ರಮಾನಂದ್ ಅಂಕಲ್ನ ದುಡ್ಡಿನಿಂದ ತೆಗೆದಿದ್ದು ಎಂದು ಅವಳಿಗೆ ಗೊತ್ತಿತ್ತಲ್ಲ, ಅವಳಿಗದು ಬೇಕಿರಲಿಲ್ಲ. ತಾಯಿ ಅದನ್ನು ಅವಳ ಕತ್ತಿಗೆ ಹಾಕಲು ಹೊರಟಾಗ ಮೆಲ್ಲನೆ ತಾಯಿಯ ಕೈಯನ್ನು ಸರಿಸಿದಳು ಅವನಿ. ಇದ್ನೆಲ್ಲ ಯಾಕೆ ತಂದೆ ನೀನು? ನಂಗೇನು ಬೇಕಾಗಿಲ್ಲ. ಮತ್ತೆ ಮದುವೆ ಆಗೋವಳು ನೀನು. ನಿಂಗೇನು ಬೇಕೋ ಅದನ್ನು ತಗೋಬೇಕಾಗಿತ್ತು. ಏನೋ ಮಗಳು ಅನ್ನೋ ಮಮಕಾರದಲ್ಲಿ ನಿಂಗಾಗಿ ತಗೊಂಡು ಬಂದೆ. ನಿಂಗೆ ಈ ಕಲರ್ ತುಂಬ ಚೆನ್ನಾಗಿ ಒಪ್ಪುತ್ತೆ. ಇವತ್ತಲ್ಲ ನಾಳೆ ನೀನು ಮದುವೆಯಾಗಿ ಹೋಗುವ ಹುಡುಗಿ ಅಲ್ವಾ, ಚಿನ್ನ ಒಡವೆ ಮಾಡಿಸಿಟ್ಕೊಂಡ್ರೆ ಒಳ್ಳೇದು ಅಂತ ಒಡವೆ ತಗೊಂಡು ಬಂದೆ. ಸಮಜಾಯಿಷಿ ನೀಡಿದರು ಮಮತಾ. ಅಂದರೆ ಇದನ್ನೆಲ್ಲ ನೀನು ನಂಗೋಸ್ಕರ ಸೆಲೆಕ್ಟ್ ಮಾಡಿದ್ದಾ? ಅಷ್ಟು ದುಡ್ಡು ಎಲ್ಲಿತ್ತು ನಿನ್ನ ಹತ್ರ? 2 ತಿಂಗಳ ಹಿಂದೆ ಎಕ್ಸಾಮ್ ಮುಗ್ದು ಫ್ರೆಂಡ್ಸೆಲ್ಲ ಜೊತೆಯಾಗಿ ಮುರುಡೇಶ್ವರಕ್ಕೆ ಟ್ರಿಪ್ ಹೋಗ್ತಾ ಇದ್ದಾರೆ, ನಾನೂ ಹೋಗ್ತೀನಿ, ದುಡ್ಡು ಬೇಕಾಗಿತ್ತು ಅಂತ ಕೇಳಿದಾಗ ನನ್ನ ಹತ್ರ ದುಡ್ಡೇ ಇಲ್ಲ ಅಂತ ಹೇಳಿದ್ಯಲ್ಲ, ಈಗ ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ತಾಯಿಯನ್ನು ತೀಕ್ಷ್ಣವಾಗಿ ನೋಡುತ್ತಾ ಮಗಳು ಪ್ರಶ್ನಿಸಿದಾಗ ಮಮತಾ ನವಿರಾಗಿ ಕೆಮ್ಮಿದರು. ಅವಳಿಗಂದು ಮಗಳು ಗೆಳತಿಯರೊಂದಿಗೆ ಎಂಜಾಯ್ ಮಾಡಲು ಹೋಗುವುದು ಇಷ್ಟವಿರಲಿಲ್ಲ. ಅದಕ್ಕಾಗಿ ದುಡ್ಡು ಕೊಟ್ಟಿರಲಿಲ್ಲ. ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಈಗ ನನ್ನ ಅದನ್ನೆಲ್ಲ ಕೇಳಬೇಡ. ನಾನು ರಮಾನಂದ್ ಅಂಕಲ್ ಜೊತೆ ಶಾಪಿಂಗ್ ಹೋಗಿದ್ದೆ. ತಾಯಿಯ ಸೀರೆಗಿಂತ ಭರ್ಜರಿಯಾಗಿತ್ತು ತನ್ನ ಸೀರೆ. ತಾಯಿಯ ಎಂಗೇಜ್ಮೆಂಟ್ ಎಂದರೆ ಕೇಂದ್ರಬಿಂದು ಅವಳು. ಅವಳಿಗೆ ಭರ್ಜರಿ ಸೀರೆ ಬೇಕಿತ್ತು. ಅದರ ಬದಲಾಗಿ ತನಗೇಕೆ? ಸಂಶಯ ಉಂಟಾಯಿತು ಅವಳ ಮನದಲ್ಲಿ. ಅವರು ಮಾತು ಪೂರೈಸುವ ಮೊದಲೇ, ಅಂದರೆ ಇದು ರಮಾನಂದ್ ಅಂಕಲ್ ದುಡ್ಡು ಅಂತ ಆಯಿತು. ಅವರ ದುಡ್ಡಲ್ಲಿ ಕೊಂಡ್ಕೊಂಡಿರೋದು ಯಾವುದು ನನಗೆ ಬೇಡ, ನೀನೇ ಇಟ್ಕೋ. ಮತ್ತೆ ಮಧ್ಯಾಹ್ನ ಊಟ ಮಾಡಿದ ಮೇಲೆ ನಾನೇನೂ ತಿಂದಿಲ್ಲ. ನನಗೆ ಹೊಟ್ಟೆ ಹಸಿವಾಗ್ತಾ ಇದೆ, ಏನಾದರೂ ತಿನ್ನಬೇಕು. ಅಡುಗೆ ಮನೆಯಲ್ಲಿ ಏನಾದರೂ ಇದೆಯಾ ನೋಡ್ತೀನಿ ಎಂದು ಅತ್ತ ಹೊರಟಳು ಅನಿ. ಬೆಳಗ್ಗೆ ಚಿತ್ರಾನ್ನಕ್ಕೆ ಮಾಡಿದ ಅನ್ನ ಮಿಕ್ಕಿತ್ತು. ಅದನ್ನೇ ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಸುರಿದುಕೊಂಡು ಉಪ್ಪಿನಕಾಯಿ ನೆಂಚಿಕೊಂಡು ತಿನ್ನಲಾರಂಭಿಸಿದ್ದಳು ಅವನಿ. ರಮಾನಂದ್ ಅಂಕಲ್ ತಾಯಿಯನ್ನು ಮದುವೆಯಾಗಲು ಏನೋ ದುರುದ್ದೇಶವಿದೆ. ಅದು ಅವಳಿಗೆ ಅರ್ಥವಾಗುತ್ತಿಲ್ಲ. ಅವರ ಎಂಗೇಜ್ಮೆಂಟ್ಗೆ ತನಗೇಕೆ ಇಷ್ಟು ಭಾರೀ ಸೀರೆ ಮತ್ತು ಒಡವೆಗಳು? ಅದು ಚಿನ್ನದ ಬೆಲೆ ಗಗನಕ್ಕೇರಿರುವ ಸಂದರ್ಭದಲ್ಲಿ.
ಅಂಕಲ್ ತಮ್ಮ ಮನೆಗೆ ಬಂದಾಗಲೆಲ್ಲ ತನ್ನ ಮೈ ಮುಟ್ಟುವುದರ ಉದ್ದೇಶವಾದರೂ ಏನು? ಅದು ತನ್ನ ತಾಯಿಗೇಕೆ ಅರ್ಥವಾಗುತ್ತಿಲ್ಲ? ಯೋಚಿಸುತ್ತಾ ಹೋದಂತೆ ಅವಳಿಗೆ ತನ್ನ ಭವಿಷ್ಯದ ಬಗ್ಗೆ ತುಂಬಾ ಭಯವಾಗತೊಡಗಿತು. ಅಸಹಾಯಕತೆಯಿಂದಾಗಿ ಅವಳ ಕಣ್ಣುಗಳು ತುಂಬಿ ಅವಳ ತಟ್ಟೆಯ ಮೇಲೆ ಹರಿದವು. ಮೊಸರನ್ನಕ್ಕೆ ಉಪ್ಪು ಜಾಸ್ತಿಯಾದಂತೆ ತಿನ್ನಲು ಸಾಧ್ಯವಾಗಲಿಲ್ಲ. ಸೇರಿದಷ್ಟು ತಿಂದು ತಟ್ಟೆ ತೊಳೆದಿಟ್ಟು ಮಲಗಲೆಂದು ಬಂದಳು ಅವನಿ. ಅವಳು ರೂಂಗೆ ಬರುವಾಗ ತಾಯಿ ಕೈಯಲ್ಲಿ ಸೀರೆಗಳನ್ನು ಹಿಡಿದು ಕುಳಿತಿದ್ದು ಕಾಣಿಸಿತು. ತಮ್ಮ ಮೈಮೇಲೆ ಅದನ್ನು ಹೇರಿಕೊಂಡು ಅದರ ಅಂದ ಚಂದಗಳನ್ನು ಆಸ್ವಾದಿಸುತ್ತಿದ್ದರು ಅವರು. ಮಗಳು ಮಲಗಲು ಬರುವುದನ್ನೇ ಕಾಯುತ್ತಾ ಕುಳಿತಂತೆ ಕಾಣಿಸಿತು ಅವನಿಗೆ. ಅನಿ, ಒಂದ್ನಿಮಿಷ ಇಲ್ಬಾ, ನಾನು ನಿನ್ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು. ಅವಳ ಮನಸ್ಸು ನೊಂದಿತ್ತು. ಈಗ ಏನೂ ಬೇಕಿರಲಿಲ್ಲ. ನಂಗೆ ಪೂರ್ತಿ ನಿದ್ದೆ ಆಗಿಲ್ಲ. ಏನಿದ್ರೂ ನಾಳೆ ಬೆಳಗ್ಗೆ ಮಾತಾಡು. ಈಗ ನಾನು ಮಲ್ಕೋಬೇಕು ಎಂದವಳು ಬೆಡ್ ಮೇಲೆ ಮಲಗಿ ಮುಸುಕು ಎಳೆದುಕೊಂಡಳು. ಮಲಗಿದರೂ ಅವಳಿಗೆ ನಿದ್ದೆ ಹತ್ತಲಿಲ್ಲ. ಅವಳ ಕಣ್ಣೆದುರಿಗೆ ಯಶ್ನ ನಗುಮುಖ ತೇಲಿ ಬಂತು. ರಮಾನಂದ್ ಅಂಕಲ್ ತನ್ನ ಬಾಳಿನಲ್ಲಿ ಯಾವತ್ತಿದ್ದರೂ ದೊಡ್ಡ ಮುಳ್ಳೇ. ಅವರ ಪರಿಚಯವಾದಾಗಿನಿಂದ ತನ್ನ ತಾಯಿಯ ಮಮತೆಯನ್ನು ತನ್ನಿಂದ ಕಸಿದುಕೊಂಡವರು. ಈಗ ತಾಯಿಯನ್ನು ಮದುವೆಯಾಗಿ ತನ್ನಿಂದ ಪೂರ್ತಿಯಾಗಿ ತಾಯಿಯನ್ನು ಬೇರ್ಪಡಿಸಲು ಹೊರಟವರು. ಕೋಪ ಉಕ್ಕಿ ಬಂತು. ಮನಸ್ಸಲ್ಲೇ ಹಲ್ಲು ಕಡಿದುಕೊಂಡಳು ಅವನಿ. ಮರುದಿನ ಬೆಳಗ್ಗೆ ಏಳುವಾಗ ಅವಳಿಗೊಂದು ಅಚ್ಚರಿ ಕಾದಿತ್ತು. ತಾಯಿಯ ಕೈಯಲ್ಲಿ ಹಬೆಯಾಡುತ್ತಿದ್ದ ಬಿಸಿ ಬಿಸಿಯಾದ ಕಾಫಿ ರೆಡಿಯಾಗಿ ಇತ್ತು. ಅವಳಿಂದು ಅತ್ಯಂತ ಆಶ್ಚರ್ಯದಿಂದ ತಾಯಿಯನ್ನು ವಿಚಾರಿಸಿಕೊಂಡಳು. ಇದೇ ನಮ್ಮ ಹೊಸ ಪರಿ. ನಮ್ಮ ಮನೆಯಲ್ಲಿ ಬೆಡ್ ಕಾಫಿಯ ಅಭ್ಯಾಸನೇ ಇಲ್ಲ. ನಾನು ಮುಖ ತೊಳೆಯದೆ ಕಾಫಿ ಕುಡಿಯಲ್ಲ ಅಂತ ನಿಂಗೆ ಗೊತ್ತಲ್ಲ? ಆಶ್ಚರ್ಯದಿಂದ ಕಣ್ಣರಳಿಸಿ ಕೇಳಿದಾಗ, ಹೌದು, ನಮ್ಮ ಮನೆಯಲ್ಲಿ ಆ ಅಭ್ಯಾಸ ಇಲ್ಲ. ಆದ್ರೆ ನಾವು ಬೇರೊಂದು ಕಡೆ ಹೋದ್ರೆ ಆ ಅಭ್ಯಾಸ ಮಾಡ್ಕೋಬೇಕಲ್ಲ, ಈಗಿಂದಲೇ ಅಭ್ಯಾಸ ಶುರುವಾಗ್ಲಿ ಅಂತ ಮಮತಾ ಅವರು ಹೇಳಿದರು. ಅನಿ ಮಂಚದ ಮೇಲೆ ಎದ್ದು ಕುಳಿತು ತನ್ನ ದಿನನಿತ್ಯದ ಪರಿಪಾಠದಂತೆ ಕರಾಗ್ರೇ ವಸತೆ ಲಕ್ಷ್ಮಿ ಹೇಳತೊಡಗಿದಳು. ಮೊದಲು ಕಾಫಿ ಕುಡಿ, ಆರ್ಹೋಗುತ್ತೆ. ತಾಯಿಯ ಬಲವಂತ ಶುರುವಾದಾಗ, ಅಮ್ಮ, ನೀನು ಮದುವೆ ಆಗ್ತಿರೋಳು, ನಾನೆಲ್ಲಿ ಹೋಗ್ತೀನಿ, ಇಲ್ಲೇ ತಾನೇ ಇರೋದು ಎಂದು ಮಗಳು ಕೇಳಿದಾಗ ಮಮತಾ ಸ್ವಲ್ಪ ತಬ್ಬಿಬ್ಬಾದರು. ಒಂದು ವೇಳೆ ಮದುವೆ ಆದ್ಮೇಲೆ ನಾನು ಬೇರೆ ಮನೆ ಮಾಡ್ಬೇಕಾಗಿ ಬರುತ್ತೆ ಅಥವಾ ಅವರು ನನ್ನ ಜೊತೆ ಇರೋಕೆ ಅಂತ ಬರ್ತಾರೆ ಅನ್ಕೋ, ಆಗ ನಾವು ಕೂಡ ಅವರ ಹಾಗೆ ಇರ್ಬೇಡ್ವಾ? ಮಗಳ ತಲೆ ಮೃದುವಾಗಿ ಸವರುತ್ತಾ ಹೇಳಿದಾಗ ಅವಳು ಜೋರಾಗಿ ನಕ್ಕು ಬಿಟ್ಟಳು. ಅವಳಿಗೆ ತಾಯಿಯ ಈ ಹೊಸ ಪರಿಯ ವಾತ್ಸಲ್ಯ ನೈಜವಾಗಿ ಕಾಣಿಸಲಿಲ್ಲ, ಆರ್ಟಿಫಿಷಿಯಲ್ ಎನಿಸಿತು. ಅಮ್ಮ, ನಾನು ಎಲ್ಲಿ ಹೋದ್ರೂ, ಯಾರೇ ನಮ್ಮ ಮನೆಗೆ ಬಂದ್ರೂ ನಾನು ನಾನಾಗಿರೋಕೆ ಇಷ್ಟಪಡ್ತೀನಿ. ನಂಗೆ ನನ್ನ ವ್ಯಕ್ತಿ ಸ್ವಾತಂತ್ರ್ಯ ತುಂಬಾ ಇಂಪಾರ್ಟೆಂಟ್ ತಾಯಿಗೆ ಸ್ಪಷ್ಟವಾಗಿ ಹೇಳಿದಳು ಅನಿ. ಆದರೆ ಮಮತಾ ಅವರಿಗೆ ಮಗಳ ಮಾತು ಇಷ್ಟವಾಗುತ್ತಿರಲಿಲ್ಲ. ತನ್ನ ಟವೆಲ್ನೊಂದಿಗೆ ವಾಶ್ ರೂಂನೊಳಗೆ ಹೊಕ್ಕಳು. ನಾಳೆ ಸಂಜೆ ಪಾರ್ಟಿಗೆ ನೀನು ಬರಲೇಬೇಕು. ಇಲ್ಲ ಅಂದ್ರೆ ರಮಾನಂದ್ ಅಂಕಲ್ಗೆ ತುಂಬಾ ಬೇಜಾರಾಗುತ್ತೆ. ಯಾವುದೇ ಕಾರಣಕ್ಕೂ ಅವರ ಮನಸ್ಸು ನೋಯಿಸ್ಬೇಡ. ನೀನು ನಾಳೆ ಬಂದೇ ಬರ್ತೀಯಾ, ಬರಲೇಬೇಕು. ನಾನು ಬೇಗ ಹೋಗಿರ್ತೀನಿ, ನೀನು ಬೇಕಾದ್ರೆ ಲೇಟಾಗಿ ಬಾ. ಅಂಕಲ್ ನಿಂಗೋಸ್ಕರ ನಾಳೆ ಸಂಜೆ 7 ಗಂಟೆಗೆ ಅವರ ಕಾರ್ ಕಳಿಸ್ತೀನಿ ಅಂತ ಹೇಳಿದಾರೆ ಎಂದು ಮಮತಾ ಅವರು ಮಗಳ ಮೇಲೆ ಒತ್ತಡ ಹೇರುತ್ತಿದ್ದರು.
ತಾಯಿಯ ಬಲವಂತ ಅವಳಿಗೆ ಹಿಡಿಸಿರಲಿಲ್ಲ. ಅವಳು ವ್ಯಂಗ್ಯವಾಗಿ, ಓಹೋ, ಹಾಗಾದ್ರೆ ಎಲ್ಲ ಪ್ಲಾನ್ ಆಗಿದೆ ಅನ್ನು. ಅದೇನಮ್ಮ ಅಂಕಲ್ಗೆ ನನ್ನ ಕಂಡ್ರೆ ಅಷ್ಟೊಂದು ಪ್ರೀತಿ? ಅದು ಯಾವಾಗಿಂದಲೋ ತುಟಿ ಕೊಂಕಿಸಿ ಹೇಳಿದಳು. ಮೊದಲೆಲ್ಲ ಹೊರಹೋಗಬೇಕಾದರೆ ತಾಯಿ ಒಬ್ಬಳನ್ನೇ ಕರೆದೊಯ್ಯುತ್ತಿದ್ದರು. ಇಂದೇಕೆ ಹೀಗೆ? ಹೌದು, ಅವರಿಗೆ ನಿನ್ನ ಕಂಡ್ರೆ ತುಂಬ ಪ್ರೀತಿ. ಅದಕ್ಕೆ ಕಾರಣ ನೀನು ಅವರ ಮಗಳಿದ್ದ ಹಾಗೆ. ಬೇಗ ಬರೋಕೆ ಆಗದೇ ಇದ್ರೆ ಬೇಡ, ಲೇಟಾಗಿ ಆದರೂ ಬರಲೇಬೇಕು. ಇಲ್ಲಾಂದ್ರೆ ನಮಗಿಬ್ಬರಿಗೂ ಬೇಜಾರಾಗುತ್ತೆ. ಅಂದು ತಾಯಿ ಮನೆಯಲ್ಲಿಯೇ ಇದ್ದರು. ತನಗೆ ಎಕ್ಸಾಮ್ ಇದೆ, ಮನೆಯಲ್ಲಿರು ಎಂದರೂ ಕೇಳದ ತಾಯಿ ಇಂದು ಮನೆಯಲ್ಲೇ ಇದ್ದುದನ್ನು ಕಂಡು ಅವಳಿಗೆ ಅತ್ಯಾಶ್ಚರ್ಯವಾಗಿತ್ತು. ಯಾಕಮ್ಮ ಇವತ್ತು ಕೆಲಸಕ್ಕೆ ಹೋಗಲ್ವಾ? ಅದನ್ನು ಕಂಡು ಪ್ರಶ್ನಿಸಿದ್ದಳು ಅನಿ. ಇಲ್ಲ, ನಾನು ಕೆಲಸಕ್ಕೆ ಆಗ್ಲೇ ರಿಸೈನ್ ಮಾಡ್ಬಿಟ್ಟೆ. ಇನ್ಮುಂದೆ ಕೆಲಸಕ್ಕೆ ಹೋಗಲ್ಲ. ಅದನ್ನು ಕೇಳಿ ಅವಳ ಮುಖ ಬಿಳಿಚಿಕೊಂಡಿತು. ತನ್ನ ತಂದೆಯಿಂದ ದುಡ್ಡು ಬರುತ್ತಿಲ್ಲ. ಮೊದಲು ಕೊಟ್ಟ ದುಡ್ಡೆಲ್ಲ ಖರ್ಚಾಗಿತ್ತು. ಇಂದಿನವರೆಗೂ ತಾಯಿಯ ಸಂಪಾದನೆಯಿದೆ ಎಂದು ಧೈರ್ಯವಾಗಿದ್ದಳು. ಇನ್ನು ಮುಂದೆ ಅದೂ ಇಲ್ಲ. ತನಗೊಂದು ಕೆಲಸವಾದರೂ ಸಿಕ್ಕಿದ್ದಿದ್ದರೆ? ಆಗ ಆರ್ಥಿಕ ಸ್ವಾತಂತ್ರ್ಯ ತನ್ನದಾಗುತ್ತಿತ್ತು. ಇನ್ನು ಮುಂದೆ ತಾನು ದುಡ್ಡಿಗಾಗಿ ಆ ರಮಾನಂದ್ ಅಂಕಲನ್ನೇ ಆಶ್ರಯಿಸಬೇಕಾಗಿ ಬರುತ್ತದಾ? ಅವಳ ಕಣ್ಣಂಚು ಒದ್ದೆಯಾಯಿತು. ಅವಳಿಗೆ ತೀರದ ಬೇಸರ. ಹೇಗಾದರೂ ಮಾಡಿ ತಾನೊಂದು ಕೆಲಸ ಗಿಟ್ಟಿಸಿಕೊಳ್ಳಲೇಬೇಕು. ಇನ್ನು ತಡ ಮಾಡುವಂತಿಲ್ಲ. ಮೊನ್ನೆ ಯಶ್ನ ಅಕ್ಕನ ಮನೆಗೆ ಹೋಗಿದ್ದಾಗ ಅವರ ಭಾವನ ಗೆಳೆಯನ ಕಂಪೆನಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಒಬ್ಬರು ಬೇಕಾಗಿದ್ದಾರೆ, ಒಂದು ಪೋಸ್ಟ್ ಖಾಲಿ ಇದೆ ಎಂದು ಹೇಳಿದ ನೆನಪಾಯಿತು ಅವನಿಗೆ. ಮೊದಲ ಬಾರಿಗೆ ಅವರ ಮುಂದೆ ತನಗೆ ಉದ್ಯೋಗದ ಅವಶ್ಯಕತೆ ಇದೆ ಎಂದು ಕೇಳಲು, ತನಗೆ ಆ ಕೆಲಸ ಕೊಡಿಸಬೇಕೆಂದು ಪ್ರಸ್ತಾಪ ಮಾಡಲು ಅನಿಗೆ ಮುಜುಗರವಾಗಿತ್ತು. ಆದ್ದರಿಂದ ಪ್ರಸ್ತಾಪಿಸಿರಲಿಲ್ಲ. ಇನ್ನು ಕೆಲಸವಿಲ್ಲದಿದ್ದರೆ ತನ್ನ ಜೀವನ ಸಾಧ್ಯವಿಲ್ಲ ಎಂದೆನಿಸಿದಾಗ ಅವಳು ಯಶ್ಗೆ ಕಾಲ್ ಮಾಡಿದಳು. ಆದರೆ ಅವನು ಅವಳ ಕರೆಯನ್ನು ಸ್ವೀಕರಿಸಲೇ ಇಲ್ಲ. ಬಳಿಕ ಸಂದೇಶವನ್ನು ಕಳುಹಿಸಿದಳು. ಅದಕ್ಕೂ ಪ್ರತ್ಯುತ್ತರ ಬಂದಿರಲಿಲ್ಲ. ಅವಳಿಗೀಗ ಇನ್ನಿಲ್ಲದ ಆತಂಕವಾಗತೊಡಗಿತು. ಕ್ಷಣಕ್ಷಣವೂ ಅವನ ಸಂದೇಶಕ್ಕಾಗಿ, ಅವನ ಕರೆಗಾಗಿ ನೋಡುತ್ತಾ ಕುಳಿತಿದ್ದಳು. ತನ್ನ ತಾಯಿಯ ಬಗ್ಗೆ ತಿಳಿದ ಬಳಿಕ ಅವನು ತನಗೆ ಸಹಾಯ ಮಾಡಿದ್ದಾನೆಂದರೆ ಅವನು ಒಳ್ಳೆಯ ಗೆಳೆಯ. ಆದರೆ ಇಂದೇಕೆ ತನಗೆ ಉತ್ತರಿಸುತ್ತಿಲ್ಲ? ಎಂದರೆ ತನ್ನ ಮೇಲೆ ಮುನಿಸಿಕೊಂಡಿದ್ದಾನಾ? ಅವನ ಮುನಿಸಿಗೆ ಕಾರಣವಾದರೂ ಏನು? ಗೊತ್ತಾಗಲಿಲ್ಲ ಅನಿಗೆ. ತೇಜುಗೆ ಡೈರೆಕ್ಟಾಗಿ ಕಾಲ್ ಮಾಡುವುದಾ ಬೇಡವಾ ಎಂಬ ದ್ವಂದ್ವದಲ್ಲಿದ್ದಳು. ಯೋಚನೆ ಮಾಡತೊಡಗಿದಳು ಅನಿ. ನಾನು ತುಂಬ ಕಠಿಣ ಪರಿಸ್ಥಿತಿಯಲ್ಲಿದ್ದೀನಿ. ನಂಗೆ ಕೆಲಸ ತುಂಬ ಇಂಪಾರ್ಟೆಂಟ್. ಪ್ಲೀಸ್ ಒಮ್ಮೆ ಕಾಲ್ ಮಾಡಿ. ನಿಮ್ಮ ಕರೆಗೋಸ್ಕರ ನಿರೀಕ್ಷೆ ಮಾಡ್ತಾ ಇದ್ದೀನಿ ಎಂದು ವಾಟ್ಸಾಪ್ ಮೂಲಕ ಉದ್ದವಾದ ಸಂದೇಶವನ್ನು ಯಶ್ಗೆ ಕಳುಹಿಸಿದ್ದಳು ಅನಿ. ಅಂದು ಮಧ್ಯಾಹ್ನ ತಾಯಿಯೊಂದಿಗೆ ಊಟಕ್ಕೆ ಕುಳಿತಾಗ ಅವಳಿಗೊಂದು ಕರೆ ಬಂತು. ತನ್ನ ಸೆಲ್ ಫೋನ್ ತೆಗೆದು ನೋಡಿದವಳ ಕಣ್ಣುಗಳು ಅರಳಿತು. ಅವಳು ಬಹು ನಿರೀಕ್ಷೆಯಲ್ಲಿದ್ದ ಕರೆಯಾಗಿತ್ತದು. ಅವನನ್ನೇ ಕಂಡಷ್ಟು ಖುಷಿಯಾಗಿತ್ತು ಅನಿಗೆ. ತನ್ನ ಮನದ ಸಂಕಟವನ್ನೆಲ್ಲ ಅವನ ಮುಂದೆ ಹೇಳಿಕೊಳ್ಳಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಯಶ್ ಅವಳಿಗೆ ಕಾಲ್ ಮಾಡಿದ್ದ. ಅವಳು ಕರೆ ಸ್ವೀಕರಿಸಿದಳು. ಭಾವೋದ್ವೇಗದಿಂದಾಗಿ ಅವಳ ಗಂಟಲು ಕಟ್ಟಿದಂತಾಗಿತ್ತು. ಬಾಯಿಯಿಂದ ಸ್ವರ ಹೊರಡಲಿಲ್ಲ. ಅವಳು ಬೆಳಿಗ್ಗೆಯೇ ಕರೆ ಮಾಡಿದ್ದಳು. ಆಗ ತಾನವಳ ಕರೆಯನ್ನು ಸ್ವೀಕರಿಸದ್ದಕ್ಕೆ ಅವಳೀಗ ತನ್ನ ಮೇಲೆ ಮುನಿಸಿಕೊಂಡಿದ್ದಾಳೆ, ಅದಕ್ಕಾಗಿ ಮಾತಾಡುತ್ತಿಲ್ಲ ಎಂದುಕೊಂಡಿದ್ದ ಯಶ್, ಅವನಿ ಅಲ್ಲಿದ್ದೀರಾ ತಾನೆ? ಮತ್ಯಾಕೆ ಮಾತಾಡ್ತಾ ಇಲ್ಲ? ಅವಳನ್ನು ಪ್ರಶ್ನಿಸಿದ್ದ.
ಅಷ್ಟರಲ್ಲಿ ಅವನಿ ಸಾವರಿಸಿಕೊಂಡು ಹಲೋ, ಹಾಂ ಇದ್ದೀನಿ ಎಂದು ಉತ್ತರಿಸಿದಾಗ, ನಾನಾಗ ಒಂದು ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿದ್ದೆ, ಆದ್ದರಿಂದ ಕಾಲ್ ಪಿಕ್ ಮಾಡೋಕೆ ಸಾಧ್ಯ ಆಗಲಿಲ್ಲ. ಭಾವನ ಹತ್ರ ಮಾತಾಡಿದ್ದೀನಿ, ನಾಳೆ ಅವರ ಆಫೀಸ್ಗೆ ಹೋಗಬೇಕಂತೆ ಎಂದವನು ಹೇಳಿದಾಗ ಕೆಲಸ ಸಿಕ್ಕಷ್ಟೇ ಖುಷಿಯಾಗಿತ್ತು ಅನಿಗೆ. ಹೌದು, ಯಶ್ಗೆ ಅವಳ ಮೇಲೆ ಮುನಿಸಿತ್ತು. ಆದರೆ ಅವಳು ತನಗೆ ಮೋಸ ಮಾಡುತ್ತಿದ್ದಾಳೆ ಎಂದು ಹೇಳಲು ಅವಳೆಂದೂ ಅವನನ್ನು ಪ್ರೀತಿಸುತ್ತಿರುವುದಾಗಿ ಹೇಳಿರಲಿಲ್ಲ. ತಮ್ಮಿಬ್ಬರ ಮಧ್ಯೆ ಇರುವುದು ಗೆಳೆತನ ಎಂದು ಹೇಳಿದ್ದಳಲ್ಲ. ಒಬ್ಬ ಗೆಳೆಯನಾಗಿ ಅವಳಿಗೆ ಸಹಾಯ ಮಾಡುವುದು ತನ್ನ ಆದ್ಯ ಕರ್ತವ್ಯ ಎಂದು ಅವನು ಆ ಕೆಲಸ ಮಾಡಿದ್ದ. ಯಶ್ನ ಮಾತು ಕೇಳಿ ಅವಳಿಗೆ ಗಾಳಿಯಲ್ಲಿ ತೇಲಾಡಿದಂತಹ ಅನುಭವ. ಹಾಗಾದರೆ ಮರುದಿನ ಅನಿ ಇಂಟರ್ವ್ಯೂಗೆ ಹೋಗುತ್ತಾಳಾ ಅಥವಾ ತಾಯಿಯ ಎಂಗೇಜ್ಮೆಂಟ್ ಪಾರ್ಟಿಗೋ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.